ಒಂದು 500ರಿಂದ 600 ಥರ ಪ್ಲೇಟ್ ಕಸ್ಬೋದು. 600, 700 ತನಕ ಹೋಗ್ತದೆ ಸರ್.
ಒಂದು ದಿನಕ್ಕೆ?
ಒಂದು ದಿವಸ 600ರಿಂದ 700 ಪ್ಲೇಟ್ ತನಕ ಕಪ್ಪಿಸುತ್ತೆ.
ನಾವು ನೋಡ್ರಿ ಇವತ್ತು bagalkot ಜಿಲ್ಲೆಯ mahalingpurಕ್ಕೆ ಬಂದಿದ್ವಿ. ಇಲ್ಲಿ ನೋಡ್ಬೋದು, ಬಜ್ಜಿ ಅಂಗಡಿಯೊಳಗೆ ವೆರೈಟಿ ವೆರೈಟಿ ಬಜ್ಜಿ ಕೊಡ್ತಾರೆ. ನಮ್ಗೆ ಇವತ್ತು ಸಿಕ್ಕಿದ್ದ ನಮ್ಮ ಪುಣ್ಯ. ಯಾಕಂದರೆ ಇವರಿಗೆ ಮಾತಾಡೋಕೆ ಸಡವರಂಗಿಲ್ಲ. ಅಂಥದ್ರಲ್ಲಿ ನಮ್ಮ ಒಂದು ಚಾನಲ್ ವತಿಯಿಂದ ನಾವು ಸಂದರ್ಶನ ಕೊಡ ಮಾಡಿದ್ವಿ. ಈ ಹೋಟೆಲು ನೋಡ್ರಿ, ಭಾಳ ಜಾಗ ಭಾಳ ಸಣ್ಣದೈತಿದ. ಅಲ್ಲಿ ಬಜ್ಜಿಯನ್ನು ಬಿಡ್ತಿದ್ದಾರೆ ಅನ್ನಗಳು. ಜೊತೆಗೆ ಇಲ್ಲಿ ಬಟಾಟೆ ಬಜ್ಜಿ ಮತ್ತು ಬದ್ನಿಕಾಯಿ ಬಜ್ಜಿ, ಜೊತೆಗೆ ಇಲ್ಲೆಲ್ಲ ಥರದ ಬಜ್ಜಿ ಸಿಗ್ತವೆ. ಬನ್ನಿ, ಅವರನ್ನು ನಾವು ಮಾತಾಡಿಸುವಂಥ ಪ್ರಯತ್ನ ಮಾಡಿದ್ವಿ. ಬನ್ನಿ, ಏನು ಹೇಳ್ತಾರಂತ ನಾವು ನೋಡೋಣ. ಬಿಸಿ ಬಿಸಿ ಬಜ್ಜಿಯನ್ನು ರೆಡಿ ಆಗ್ತಾ ಇದ್ದಾವೆ.
ಈ ಹೋಟೆಲ್ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್ ನಮಸ್ತೆ, ನಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್ ಸರ್, ಎಷ್ಟು ವರ್ಷದಿಂದ ಇದು ಹೋಟೆಲನ್ನು ನಡೆಸ್ತಾರೆ?
ಹೌದು. ಈ ಹೋಟೆಲ್ ಚಾಲೂ ಮಾಡಿಂದ 6ರಿಂದ 7 ವರ್ಷ ಆಯ್ತು ಸರ್.
ಹೌದಾ? ಎಷ್ಟು ಸೈಜ್ ಐತ್ರಿ ಅದು?
ಇದು ಭಾಳ ಇಲ್ಲ ಸರ್, 20 30 ಐತೆ ಒಂದು ಸೆಕೆಂಡ್ ಸರ್.
ಹಾಂ,
20 30 ಭಾಳ 15 25 15 15 ಸರ್.
ಅಲ್ಲ, ನೀವು ಅಷ್ಟೇ ಮಾಡತ್ತಾರೋ ಏನು ನಿಮ್ಮ ಪಪ್ಪಾರ ಏನು ಸ್ಟಾರ್ಟ್ ಮಾಡಿದಾರ?
ಇಲ್ಲ, ಫಸ್ಟಿಗೆ ನಾವು ಪಪ್ಪರ, ನಾವು, ನಮ್ಮ ಮಗ ಮತ್ತು ನಮ್ಮ ತಾಯಿ, ಮೂರು ನಾಲ್ಕು ಜನ ಸೇರಿ ಮಾಡ್ತಿದ್ವಿ ಅವಾಗೆ.
ಹಾಂ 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 ನಾಲ್ಕು ಜನ. ಹಾಂ ಹಾಂ ರೀ.
ಇವಾಗ ಏನಾಗೈತೆ, ಅಪ್ಪ ಮೇಲೆ ರಿಟೈರ್ ಮಾಡಿ ಬಿಟ್ಬಿಡಿ ಬಿಡಿಸಿದ್ವಿ, ವಯಸ್ಸಾದ್ಮೇಲೆ ಬಿಡಿಸಿದ್ವಿ.
ಹಾಂ,
ಇವಾಗ ನಾವೇ ಮೇಂಟೈನ್ ಮಾಡ್ತೀವಿ, ಮೂರು ಜನ ಮೇಂಟೈನ್ ಮಾಡ್ತಾ ಇದೀವಿ.
ಓಕೆ.
ಬೆಳಿಗ್ಗೆ ಸಾಯಂಕಾಲ 5 ಗಂಟೆಯಿಂದ ಮತ್ತೆ ರಾತ್ರಿ 9 ಗಂಟೆ ಲಾಸ್ಟ್, 9 ಗಂಟೆ ಲಾಸ್ಟ್ 5 ಗಂಟೆಯಿಂದ ಬೆಳಿಗ್ಗೆ ಸಾಯಂಕಾಲ 5 ಗಂಟೆ, ರಾತ್ರಿ 9 ಗಂಟೆ ಕ್ಲೋಸ್.
ಹಾಂ ರೀ, 9 ಗಂಟೆ ಮಟ್ಟ. ನಾವು ಕಾಯಂ ಕಸ್ಟಮರ್ ಸರ್ ಇಲ್ಲಿ 2 ತಿಂಗಳಿಂದ.
ಹಾಂ ಹೌದು ಸರ್,
ನಿಮ್ಗೆ ಮಾತಾಡಕ್ಕೆ ಆ್ಯಕ್ಚುಲಿ ಸಡು ಸಿಗಂಗಿಲ್ಲ, ಅಷ್ಟು ರಶ್.
ಹೌದು ಸರ್.
ಏನು ಕಾರಣ ಸರ್ ಇದು?
ಸರ್ ನನ್ನಲ್ಲಿ ಒಂದೇದ್ರಿ ಕರೆಕ್ಟಾಗಿ ಕ್ವಾಲಿಟಿ ಒಂದ್ರಿ.
ಹಾಂ, ವೆರೈಟಿ.
ನಮ್ಮಲ್ಲಿ ವೆರೈಟಿ ಐಟಮ್ ಒಂದು ಬದನೆಕಾಯಿ ಬಜ್ಜಿ, ಒಂದು ಬದನೆಕಾಯಿ, ಒಂದು ಅಲಸಂದಿ ವಡ, ಮಸಾಲ ಕಡ್ಲಿ ವಡ, ಬಟಾಟಿ ಬಜ್ಜಿ, ಮಿರ್ಚಿ ಬಜ್ಜಿ, ವಡಪಾವ್, ಇವೆಲ್ಲ ವೆರೈಟಿ ಗ್ಯಾರಂಟಿ ಕೊಡ್ತೀನಿ.
ಹಾಂ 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 ಹಾಂ,
ಒಂದು ಬಜ್ಜಿ ತಿಂದ್ರೆ ನೀವು ಮತ್ತೆ ಒಯ್ಬೇಕು, ಆ ರೀತಿ ಬಜ್ಜಿ ನನ್ನಲ್ಲಿ ಐತಿ.
ಹೌದು. ಹಾಂ ಹಾಂ
ಗ್ಯಾರಂಟಿ ಅಂದ್ರೆ ಗ್ಯಾರಂಟಿ. ನೀವು 2 ತಾಸು ಬಿಟ್ಟು ತಿಂದ್ರು ಆ ಬಜ್ಜಿ ಅದೇ ರೀತಿ ಇರ್ತೈತಿ, ಬೇರೆ ಆಗಂಗಿಲ್ಲ.
ಸರ್, ಎಷ್ಟು ಪ್ಲೇಟ್ ಕಪ್ಸುತ್ತೆ ಡೈಲಿ?
ನಮ್ಮಲ್ಲಿ ಡೈಲಿ ಅಂದ್ರೆ ಸರ ಒಂದು 500ರಿಂದ 600 ಥರ ಪ್ಲೇಟ್ ಕಸ್ಬೋದು. 600, 700 ತನಕ ಹೋಗ್ತದೆ ಸರ್.
ಒಂದು ದಿನಕ್ಕೆ?
ಒಂದು ದಿವಸ 600ರಿಂದ 700 ಪ್ಲೇಟ್ ತನಕ ಕಪ್ಪಿಸುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ನನ್ನಲ್ಲಿ ಬಜ್ಜಿನೇ ಅದು ಆ ರೀತಿ ಕ್ವಾಲಿಟಿ ಮೇಂಟೈನ್, ಕರೆಕ್ಟಾಗಿ ಕ್ವಾಲಿಟಿ.
ಹಾಂ,
ನಮ್ಮಲ್ಲಿ ಒಮ್ಮೆ ಬಂದವ್ರು ಮತ್ತೆ ಬರ್ಬೇಕು, ಆ ರೀತಿ ಬಜ್ಜಿ ಅದಾವ್ರಿ ಅವು.
ಹೌದು. ಹಾಂ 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 ಹಾಂ
ತಿಂದವ್ರು ಭಾರಿ ಹೆಮ್ಮೆ ಪಡ್ತಾರೆ. ಮತ್ತು ಎಷ್ಟೋ ಜನ ಹೇಳಿದಾರೆ ಒಳ್ಳೆ ರೀತಿಯ ಬಜ್ಜಿ ಐತಿ, ಏಕ್ ನಂಬರ್ ಬಜ್ಜಿ ಐತಿ ಅಂತ ಹೇಳಿದಾರೆ ನನಗೆ.
ಹಾಂ ಹಾಂ ಹಾಂ
ಬೇಕಾದ್ರೆ ನೀವು ತಿಂದು ನೋಡ್ರಿ, ಹೇಳ್ತಾ ಇದ್ದೀನಿ ನಾನು, ಅಷ್ಟೇ ಹೇಳೋದು.
ಹಾಂ ಸರ್.
ಚೆನ್ನಾಗಿದೆ ಸರ್ ಬಜ್ಜಿ ಮಾತ್ರ ಮಸ್ತ್ ಇದೆ, ಒಳ್ಳೆ ರೀತಿಯ ಐಟಮ್ ಇರ್ತಾವೆ.
ಓ
mahalingpurದಾಗ ಇಲ್ಲಾರ್ದ ಐಟಮ್ ನನ್ನಲ್ಲಿ ಇರೋದು.
ಓಕೆ.
ಬದ್ನಿಕಾಯಿ ಬಜ್ಜಿ ಯಾರು ಮಾಡಲ್ಲ, ಮತ್ತೆ ಆಲ್ಮೋಸ್ಟ್ ಅಲಸಂದಿ ವಡ ಯಾರು ಮಾಡಲ್ಲ, ಕಡ್ಲಿ ವಡ ಯಾರು ಮಾಡಂಗಿಲ್ಲ.
ಹೌದು.
ಇವೆಲ್ಲ ಮೂರು ನಾನು ಐಟಮ್ ಮಾಡ್ತೀನಿ.
ಹಾಂ ಹಾಂ
ಅದು ನಾನೇ ಒಬ್ಬನೇ ಮಾಡೋದು. ಇವೆಲ್ಲ ನಮ್ಮ ಹುಡುಗರು, ನಮ್ಮ ಮಗ ಒಬ್ಬ, ತಾಯಿ ಒಬ್ಬರು ಮೇಂಟೈನ್ ಮಾಡ್ತೀವಿ ಅಷ್ಟೇ.
ಹಾಂ ಹಾಂ, ಓಕೆ ಓಕೆ.
ಮೂರು ಜನ ಮೇಂಟೈನ್ ಮಾಡ್ತೀವಿ.
ಎಷ್ಟು ಖುಷಿ ಐತೆ ಸರ್ ನಿಮ್ಮ ಹಗಲೆಲ್ಲ ಟೇಸ್ಟ್ ಮಾಡ್ತಿರ್ತಾರೆ ಜನ ಎಲ್ಲ, ಹೆಂಗಿರ್ತೈತೆ ರೆಸ್ಪಾನ್ಸ್ ಎಲ್ಲ ಅವ್ರು ಹೇಳ್ತಾರೆ?
ಹೌದು ಸರ್, ಭಾಳ ಖುಷಿ ಆಗುತ್ತೆ ಸರ್, ಸಂತೋಷ. ಅವರು ನಮಗೆ ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ, ಭಾರಿ ಚೆನ್ನಾಗಿದೆ ಬಜ್ಜಿ ಅಂದ್ರೆ ಭಾಳ ಸರ್. 5 ಗಂಟೆ 6 ಗಂಟೆ ಸ್ಟಾರ್ಟ್ ಅಂದ್ರೆ ಹೌಸ್ ಫುಲ್, ಬಟ್ ನಮಗೆ ಕಂಟ್ರೋಲ್ ಆಗಂಗಿಲ್ಲ, ಅಷ್ಟು ರೇಷ್ ವ್ಯಾಪಾರ ಆಗುತ್ತೆ, ಒಳ್ಳೆ ವ್ಯಾಪಾರ.
ಹಾಂ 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 ಸರ್, ಏನು ಕನಸೈತೆ ಮುಂದೆ ಒಂದು?
ಹೌದು ಏನಿಲ್ಲ ಸರ್, ಒಂದು ಒಳ್ಳೆ ರೀತಿ ಮನೆ ಒಂದು ಕಟ್ಟಬೇಕನ್ನೋ ಭಾಳ ಆಸೆ ಪ್ರೀತಿಯಿಂದ ಐತಿ.
ಮುಂದೆ ಯಾರು ಒಂದು ದೊಡ್ಡ ಕನಸು ಐತೆ
ಅದ್ರ ಈ ಶ್ರಮ ಪಟ್ಟೆ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಮತ್ತೇನಿಲ್ಲ. ನಮ್ಮ ಮಕ್ಕಳಿಗೆ ಅಥವಾ ನಾವತ್ತು ಒಟ್ಟೆ ಚಲೋ ಟೈಮ್ ಕೊಡು ಗಿರಾಕಿ.
ಹಾಂ ಹಾಂ
ಗಿರಾಕಿ ಮತ್ತೊಮ್ಮೆ ಬರುವಂಗ ಆಸೆ ಪಡ್ಬೇಕನ್ನೋದು ನನ್ನ ಆಸೆ.
ಸರ್, ಈಗ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಹೋಟೆಲ್ ತೆಗ್ಯಾಕ ಹೋಗಿ ಅವ್ರು ಒಂದ್ ತಿಂಗಳು 2 ತಿಂಗಳ ಕ್ಲೋಸ್ ಮಾಡ್ತಾರೆ. ಯಾಕಂತೇಳಿ ಕಾರಣ ಗೊತ್ತಾ?
ಸರ್, ಅದು ಹೆಂಗಿರುತ್ತೆ ಅಂತ ಜನರು ನಾವೇ ಮಾಲಕರಾಗಿ ಶ್ರಮ ಪಟ್ಟು ಮಾಡಿದ್ರೆ ಮಾತ್ರ ಆ ಅಂಗಡಿ ಸಕ್ಸಸ್ ಆಗಿರ್ತಾರೆ.
ಹಾಂ ಹಾಂ
ನಾವು ಆಳು ಇಟ್ಕೊಂಡು ಆಳು ಸಕ್ಸಸ್ ಕರೆಕ್ಟ್ ಆಗಿದ್ರೆ ಮಾತ್ರ ನಡೀದ ಒಂದು. ಇಲ್ಲ, ಒಂದ್ ದಿವ್ಸ ಮಾಡ್ತಾರೆ, 4 ದಿವ್ಸ ಮಾಡ ಹೋಗ್ಬಿಡ್ತಾರೆ ಅವ್ರು. ಮತ್ತೆ ನಾವೇ ಸಾಯ್ಬೇಕು. ನಮಗೆ ಬಂದಿದ್ರೆ ಅಷ್ಟೇ ಮಾಡ್ಬೇಕು ಈ ದಂಧೆನ, ಇಲ್ಲ ಮಾಡಬಾರ್ದು. 2 ತಿಂಗಳು ಯಾಕೆ ಬಂದಾಗುತ್ತೆ, ಇದಕ್ಕೆ ಬಂದಾಗೋದು.
ಹಾಂ ಹಾಂ
ಮಾಲಕರಿಗೆ ಗೊತ್ತಿರಂಗಿಲ್ಲ, ಅದು ಯಾವ ರೀತಿ ಏನ್ ಮಾಡ್ಬೇಕಂತ ತಿಳಿದಿರಂಗಿಲ್ಲ. ಪಾಪ ಅವ್ರು ಆಳ್ ಮೇಲೆ ಕೆಲಸ ಮಾಡಿಸ್ತಿರ್ತಾರೆ.
ಹೌದೌದು.
ಸ್ವಲ್ಪ ಏನಾದ್ರು ಮಿಸ್ಟೇಕ್ ಆಯ್ತು ಅಂದ್ರೆ ಹೋಗಿ ಬಂದಾಕೈತೆ ಅಂಗಡಿ. ಅಂದ್ರೆ quality madam.
Quality.
Quality important sir.
Okay sir, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು. ನಿಮ್ಮ ಕನಸು ಆದಷ್ಟು ಬೇಗ ನೆರವೇರಲಿ. ಆ ಓಪನಿಂಗ್, ಮನಿ ಓಪನಿಂಗ್ ನಮ್ಮನ್ನ ಇನ್ವೈಟ್ ಮಾಡಿರಿ ಸರ್. ಧನ್ಯವಾದಗಳು. ನಿಮ್ಮ ಖುಷಿ ಹಿಂಗೆ ಇರಲಿ ಅಂತ ಹೇಳ್ತಾ ಭಾವಿಸ್ತಾ.
ಇಲ್ಲಿ ವಡಾಪಾವ, ಅಲಸಂದಿ ವಡ, ಮಿರ್ಚಿ ಬಜ್ಜಿ, ಬದ್ನಿಕಾಯಿ ಬಜ್ಜಿ, ಬಟಾಟಿ ಬಜ್ಜಿಯನ್ನು ನೀವು ಕೂಡ ಸವಿರಿ. ಇಲ್ಲಿ ನೋಡ್ಬೋದು ನಾವು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಭಾಳ ಸ್ವಚ್ಛವಾಗಿ ಇಟ್ಟಿದ್ದಾರೆ ಹೋಟೆಲನ್ನು. ಚಿಕ್ಕದಾಗಿ ಚೊಕ್ಕದಾಗಿ ಜನ ನಿಂತ ತಿನ್ಬೋದು, ಜೊತೆಗೆ ಮನೆಗೆ ಪಾರ್ಸಲನ್ನು ಒಯ್ತಾರೆ ಇಲ್ಲಿ. ನೀವು ಒಮ್ಮೆ ಬಂದು ತಿಂದ್ರಪ್ಪ ಅಂದ್ರೆ, ನೀವು ಒಂದು ಪ್ಲೇಟ್ ತಿಂದ್ರಿ ಅಂದ್ರೆ ನೀವು ಮನೆಗೆ 2 ಪ್ಲೇಟ್ ಒಯ್ಯೋದನ್ಕ ಗ್ಯಾರಂಟಿ. ಇಲ್ಲಿ ಈ ಹೋಟೆಲ್ ಎಲ್ಲಿ ಬರ್ತೈತೆ ಅನ್ನೋದನ್ನು ಇಲ್ಲಿ ಕೊನೆಯದಲ್ಲಿ ನಾವು ವಿಡಿಯೋದಲ್ಲಿ ಹಾಕಿದ್ವಿ. ಮಾಲಿಪುರದಿಂದ ಏನು ಬಸವೇಶ್ವರ ಸರ್ಕಲ್ಲ ಜೊತೆಗೆ ಅಕ್ಕಿಮಡ್ಡಿ ಔರಾದಿ ಹೋಗ್ತಾ ದಾರಿ ಒಳಗೆ ಬಸವನಗರ ಏನು welcome ಕಮಾನ್ ಐತಲ್ರಿ, ಆ ಕಮಾನ್ ಒಳಗೆ ಮುಂದಕ್ಕೂ ಸಹ ಹೋದ್ರೆ ಅಲ್ಲಿ ನೀವು ಸಿಗ್ತೈತೆ. ಏನಪ್ಪ ಅಂದ್ರೆ ಈಗ ಏನು ಬಸವನಗರ welcome ಕಮಾನ್ ಐತಲ್ಲ, ಅಲ್ಲಿ ನಿಂತ್ರೆ ಇದು ಹೋಟೆಲ್ ಕಾಣಿಸ್ತೈತೆ. ಸಂಜೆ ಹೇಳಿದಾಗ ಇಲ್ಲಿ ಕಾಣಿಸ್ತೈತೆ. ನೀವು ಬಂದ ಬಜ್ಜಿ ತಿಂದು ನೋಡಿರಿ, ಆಮೇಲೆ ಕಮೆಂಟು ಮಾಡಿರಿ ನಮಗೆ. ಇಂಥವು ಏನರ ಸ್ಪೆಷಲ್ ಇದ್ದರೆ ನಾವು ಮತ್ತೆ ವಿಡಿಯೋ ಮಾಡೋಕೆ ಬರ್ತೀವಿ. ವಿಶೇಷವಾಗಿ ನಾವು ಅನ್ಕೋ ಮಾಲಿಪುರಕ್ಕೆ ಹೋದಾಗ ಸಂಜೆ ಟೈಮ ಬಜ್ಜಿಯನ್ನು ಸವಿದು ಮತ್ತು ಪಾರ್ಸಲನ್ನು ಕೂಡ ನಾವು ಒಯ್ತೀವಿ. ಸ್ಪೆಷಲ್ ಐತ್ರಿ ಅದು, ಎಲ್ಲ ಕಡೆ ಸಿಗಂಗಿಲ್ಲ. ಹಿಂಗೆ ಸ್ಪೆಷಲ್ ಆಗೈತೆ ಅಂತೇಳಿ ನಾವು ಭಾಳ ದಿವಸ ಆತು ವಿಡಿಯೋ ಮಾಡ್ಬೇಕಂತೇಳಿ ಇವತ್ತು ಅವ್ರು ಸಿಕ್ಕಿದ್ರು, ನಮ್ಗೆ ವಿಡಿಯೋನ ಮಾಡಿದ್ವಿ. ಭಾಳ ಖುಷಿ ಆಯ್ತು ನಮ್ಗೆ ಇವರು ವಿಡಿಯೋ ಮಾಡಿದ್ದಕ್ಕೆ. ಯಾಕಂದರೆ ಮತ್ತೊಬ್ಬರು ಎಲ್ಲಿ ಏನು ಸಿಗ್ತೈತಿ ಸ್ಪೆಷಲ್ ಅನ್ನೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಸ್ಪೆಷಲ್ ಸ್ಪೆಷಲ್ ಬಜ್ಜಿಗಳೆಲ್ಲ ರೆಡಿ ಆಗತ್ತವು. ಇದು ಬದ್ನಿಕಾಯಿ ಬಜ್ಜಿ ರೀ ಸ್ಪೆಷಲ್, ಇದು ಭಾರಿ ಚಲೋ ಇರ್ತೈತಿ. ನಾವು ತಿಂದಿದ್ವಿ ಇದನ್ನ. ನೋಡ್ರಿ, ಎಲ್ಲ ಗರಿ ಗರಿ ಹೆಂಗೆ ಬರ್ತೈತಿ, ವಿಶೇಷವಾಗಿ ಐತಿ.
ಅದಾದ್ಮೇಲೆ ಮಂದಿ ನೋಡ್ರಿ ಇಲ್ಲ, ಇನ್ನು ಪಾಳೆ ಹಚ್ಚಕ್ಕೆ ಚಾಲೂ ಆತ್ರಿ ಈಗ ಒಟ್ಟು. ಒಟ್ಟು ನೀವು ಹಿಂಗೆ ಮಂದಿ ಪಾಳೆ ಆತಂದ್ರೆ ಈ ಕಡೆ ಬಜ್ಜಿ ಬಿಡ್ತಾರೆ, ಈ ಕಡೆ ಬಜ್ಜಿನ ತೆಗಿತಾರೆ, ಜೊತೆಗೆ ಹಂಗೆ ಪಾರ್ಸಲಾಗಿ ಹೋಗ್ತಿರ್ತಾವೆ ರೀ. ಒಟ್ಟು 2 ಪ್ಲೇಟ, 4 ಪ್ಲೇಟ, 10 ಪ್ಲೇಟ ಹಿಂಗೆಲ್ಲ ಬಜ್ಜಿಗಳು ಆಗ್ತಾವೆ. ಇಲ್ಲೆಲ್ಲ ಕಾಣಿಸ್ತೈತೆ ನೋಡ್ರಿ ನಿಮ್ಗೆ. ಗರ್ಮ ಗರಂ ಬಜ್ಜಿ ಸಿಗ್ತಾವೆ ಇಲ್ಲಿ. ನಿಮ್ಗೆ ಅಡ್ರೆಸ್ಸು ಕೂಡ ಇಲ್ಲಿ ಮುಂದಿನ ಏನು ಈ ವಿಡಿಯೋದ ಕೊನೆಯಲ್ಲಿ ನಿಮಗೆ ವಿಡಿಯೋದಾಗ ಹಾಕ್ತೀವಿ, ಅದನ್ನು ಕೂಡ ನೋಡ್ರಿ, ಒಮ್ಮೆ ಟೇಸ್ಟ್ ಮಾಡೇ ಬಿಡ್ರಿ ಒಟ್ಟು. ಇದು ವಿಡಿಯೋ ಭಾಳ ತನಕ ಮಾಡಿದ್ವಿ ರೀ ನಾವು, ಯಾಕಂದ್ರೆ 4-5 ನಿಮಿಷ ಮಾಡ್ತಿದ್ವಿ, ಸ್ಪೆಷಲಾಗಿ ತೋರಿಸ್ಬೇಕಂತೇಳಿ ನಾವು ಈ ವಿಡಿಯೋನ ಮಾಡಿದ್ವಿ. ನಾವು ವಿಡಿಯೋ ಮಾಡೋ ಹೊತ್ನ್ಯಾಗ ಮಂದಿ ಕಮ್ಮಿ ಐತ್ರಿ ಅಂದ್ರೆ ನಾವು ಓಪನ್ ಆದ ಕೂಡಲೇ ಹೋಗಿದ್ವಿ ಬಜ್ಜಿ ತಿನ್ನಾಕತ್, ಮತ್ತೆ ಸಿಗಂಗಿಲ್ಲ ರೀ ಅವು ಬಜ್ಜಿ. ಅದಕ್ಕೆ ನಾವು ಆಮೇಲೆ ನಾವು ಬಜ್ಜಿ ತಿಂದ ಮ್ಯಾಲ್ತ ಇಲ್ಲಿ ಜನ ಬರಾಕೈತು. ಆಮೇಲೆ ನಾವು ಬಜ್ಜಿ ತಿಂದು ಹೊರಗೆ ಬಂದ ಮ್ಯಾಲ್ತ ಈ ವಿಡಿಯೋ ಮಾಡಿದ್ವಿ ರೀ. ಇಲ್ಲಿ ನೋಡ್ಬೋದು ನೀವು, ಅದು ಮಹಾಲಿಂಗಪುರ ಬಸ್ ಸ್ಟ್ಯಾಂಡಿಂದ ಬರ್ತಾ ಬಸವೇಶ್ವರ ಸರ್ಕಲ್, ಬಸವನಗರ welcome. ಇಲ್ಲಿ ಏನು ಕಾಣ್ತಲ್ಲ ರೀ, ಅಲ್ಲೇ ನಿಮಗೆ ಅಲ್ಲಿ ಅಜ್ಜ ನಿಂತಾರಲ್ಲ ರೀ, ಅಲ್ಲೇ ಸಿಗ್ತೈತದ. ಇದು ಐಕಮಡ್ಡಿ ಔರಾದಿ ಹೋಗೋ ರಸ್ತೆ ಇದೆ. ಇಲ್ಲಿ ನೋಡ್ಬೋದು ಬಸವನಗರ. ಶ್ರೀಧರ್ ಮೆಡಿಕಲ್ ಶಾಪ್ ಅಂತ ಕಾಣಿಸ್ತೈತೆ ಅಲ್ಲಿ ನಿಮ್ಗೆ. ಅದ್ರ ಪಕ್ಕಕ್ಕೆ ಈ ಹೋಟೆಲ್ ಐತ್ರಿ. ನೀವು ಬಂದು ತಿಂದು ನೋಡ್ರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು.